ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Swapna uttarkarnataka ವ್ಲಾಗ್ಸ್ಗೆ ಸ್ವಾಗತ. ಹಾಗೆ ನಾನಿವತ್ತು ಒಂದು ರೆಸಿಪಿ ಜೊತೆಗೆ ನಿಮ್ಮ ಮುಂದೆ ಬಂದಿದ್ದೀನಿ. ಅದೇನಪ್ಪ ಅಂತಂದರೆ ಹಾಗಲಕಾಯಿ ಪಲ್ಯನ. ಈ ಹಾಗಲಕಾಯಿ ಪಲ್ಯ ಯಾರು ತಿನ್ನಲ್ಲ ನೋಡಿ, ಅವರಿಗೆ ಈ ರೀತಿ ಮಾಡಿಕೊಡ್ರಿ, ಇದನ್ನು ಮತ್ತೊಮ್ಮೆ ಕೇಳ್ತಾರೆ ನಿಂಗೆ ಮಾಡಿಕೊಡಿ ಅಂತ. ಹಾಗೆ ಈ ಪಲ್ಯನ ಹೇಗೆ ಮಾಡೋದು ಅಂತಂದರೆ, ಹಾಗಲಕಾಯಿನ ನಾನಿಲ್ಲಿ 1/4 kg ಹಾಗಲಕಾಯಿನ ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದರಲ್ಲಿ ಬೀಜ ಬೇಕಾದರೆ ಹಾಕೋಬೋದು, ಬೇಡ ಅಂದರೆ ತಕ್ಕೋಬೋದು. ತಕ್ಕೊಂಡ್ಬಿಟ್ಟು ಒಂದು ಈರುಳ್ಳಿ, ಒಂದು ಟೊಮೆಟೊ, ಕೊತ್ತಂಬರಿ, ಕರಿಬೇವು ಮತ್ತು ಬೆಲ್ಲ ಇಟ್ಕೊಂಡಿದ್ದೀನಿ ಒಗ್ಗರಣೆಗೆ. ಈಗ ಒಂದು ಹಂಚಿಟ್ಕೊಂಡ್ಬಿಟ್ಟು ಹಾಗಲಕಾಯಿನ ಹಾಕ್ತಾಯಿದ್ದೀನಿ. ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಹಾಗಲಕಾಯಿ ಹಾಕಿ ಫ್ರೈ ಮಾಡ್ಕೋಬೇಕು. ನಿಮಗೆ ಯಾವ್ದು ಪಾತ್ರೆ ಇರುತ್ತೋ ಅದೇ ಪಾತ್ರೆಯಲ್ಲಿನ ಫ್ರೈ ಮಾಡ್ಕೋಬೋದು. ನಾನಿಲ್ಲಿ ಹಂಚಲ್ಲಿ ಮಾಡಿದ್ರೆ ಚೆನ್ನಾಗಿ ಹುರಿತವೆ ಅಂತ ಹಂಚಲ್ಲಿ ಮಾಡ್ಕೋತಾ ಇದ್ದೀನಿ. ನಿಮ್ಗೆ ಜಾಸ್ತಿ ಇದು ಅಂದರೆ ಒಂದು ಕಡಾಯಿ ತೊಗೊಂಡ್ಬಿಟ್ಟು ಅದರಲ್ಲಿ ಹುರ್ಕೋಬೇಕು. ಈ ರೀತಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಈ ರೀತಿ ಅದು ಕಪ್ಪಾಗಿ ಬರುತ್ತೆ. ಇದು ಹುರಿದಾದ್ಮೇಲೆ ಸ್ವಲ್ಪನೇ ಆಗ್ತವೆ ಹಾಗಲಕಾಯಿ, ಅದು ಜಾಸ್ತಿನೇ ಅನಿಸುತ್ತೆ, ಹುರಿದಾದ್ಮೇಲೆ ಕಡಿಮೆನೇ ಆಗೋದು. ಈ ರೀತಿ ಆಗಿದೆ ನೋಡಿ. ಈ ರೀತಿ ಹುರ್ಕೊಂಡಿದ್ದೀನಿ. ಹುರ್ಕೊಂಡಾದ್ಮೇಲೆ ಒಂದು ಕಡಾಯಿ ತೊಗೊಂಡ್ಬಿಟ್ಟು ಅದರಲ್ಲಿ ಒಂದು 3ರಿಂದ 4 ಸ್ಪೂನು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಹಾಕ್ಕೊಂಡ್ಬಿಟ್ಟು ಎಣ್ಣೆ ಕಾದಾದಮೇಲೆ ಒಂದು ಸ್ವಲ್ಪ ಜೀರಿಗೆ, ಒಂದು ಸ್ವಲ್ಪ ಸಾಸಿವೆ ಹಾಕ್ಕೋಬೇಕು. ಎರಡನ್ನೂ ಹಾಕಿ ಒಂದು ಸ್ವಲ್ಪ ಫ್ರೈ ಮಾಡಿಕೊಂಡು ಒಂದೆರಡು ನಿಮಿಷ ಬಿಟ್ಟು ಅದು ಫ್ರೈ ಆಗುತ್ತೆ. ಫ್ರೈ ಆದಮೇಲೆ ಹೆಚ್ಚಿಟ್ಟಿದ್ದಂತಹ ತರಕಾರಿನ ಹಾಕ್ಕೋಬೇಕು. ನಾನಿಲ್ಲಿ ಈರುಳ್ಳಿನ ಹಾಕ್ಕೋತಾ ಇದ್ದೀನಿ. ಈರುಳ್ಳಿ ಹಾಕ್ಕೊಂಡಾದಮೇಲೆ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದನ್ನ ಫಸ್ಟ್ ಹಸಿ ವಾಸನೆ ಹೋಗೋವರೆಗೂ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದ್ರ ಜೊತೆಗೇ ಕರಿಬೇವು ಹಾಕಿದ್ದೀನಿ. ಕರಿಬೇವು ಫಸ್ಟೇ ಹಾಕಿದರೆ ಹೊತ್ತು ಬಿಡುತ್ತೆ ಅಂತ ನಾನು ಈರುಳ್ಳಿ ಜೊತೆಗೇ ಕರಿಬೇವು ಹಾಕೋದು. ಹಾಗಾಗಿ ಈರುಳ್ಳಿ ಮತ್ತು ಕರಿಬೇವು ಹಾಕ್ಕೊಂಡಿದ್ದೀನಿ. ಆಮೇಲೆ ಒಂದು ಸ್ವಲ್ಪ ಫ್ರೈ ಆದಮೇಲೆ ಟೊಮೆಟೊ ಮತ್ತು ಕೊತ್ತಂಬರಿ ಹಾಕ್ಕೋತಾ ಇದ್ದೀನಿ. ಎರಡನ್ನೂ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇವಾಗ ಇದು ಬೇಗನೆ ಫ್ರೈ ಆಗಬೇಕಪ್ಪ ಅಂತಂದರೆ ನಿಮಗೆ ಉಪ್ಪನ್ನ ಹಾಕ್ಕೋಬೇಕು. ಉಪ್ಪು ಹಾಕ್ಕೊಂಡಾದ್ಮೇಲೆ ಟೊಮೆಟೊ ಹಾಕಿದಾದಮೇಲೆ ಉಪ್ಪನ್ನ ಹಾಕ್ಕೋತಾ ಇದ್ದೀನಿ. ಉಪ್ಪನ್ನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಒಂದೆರಡು ನಿಮಿಷ ಹಿಡಿಯುತ್ತೆ. ಅದು ಆದಮೇಲೆ ಚೆನ್ನಾಗಿ ಒಂಥರ ಕಲರ್ ಚೇಂಜ್ ಆಗ್ತಾ ಹೋಗುತ್ತೆ ಇದು ಟೊಮೆಟೊ ಮತ್ತು ಈರುಳ್ಳಿ. ಇವಾಗ ಫ್ರೈ ಮಾಡ್ಕೊಂಡಾದಮೇಲೆ ಈ ರೀತಿ ಆಗಿದೆ. ಇದಕ್ಕೆ ನೀವು ಇವಾಗಲೇ ನೀವು ಹುಣಸೆಹಣ್ಣು ಏನಾದರೂ ಹುಣಸೆಹಣ್ಣಿನ ರಸ ಬೇಕಾದರೆ ಹುಣಸೆಹಣ್ಣನ್ನ ನೆನೆಸಿಟ್ಕೊಂಡ್ಬಿಟ್ಟು ಹಾಕ್ಕೋಬೋದು. ನಾನಿಲ್ಲಿ ಹುಣಸೆಹಣ್ಣು ಬಳಸಿಲ್ಲ, ಟೊಮೆಟೊ ಬಳಸಿದ್ದೀನಿ. ಹಾಗೆ ಇಲ್ಲೊಂದು ಅರ್ಧ ಸ್ಪೂನಷ್ಟು ಅರಿಶಿನ ಹಾಕ್ಕೊಂಡಿದ್ದೀನಿ. ಅರಿಶಿನ ಹಾಕ್ಕೊಂಡು ಮತ್ತೆ ಒಂದೆರಡು ನಿಮಿಷ ಫ್ರೈ ಮಾಡ್ಕೋಬೇಕು. ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅರಿಶಿನ ಹಾಕಿದಾದಮೇಲೆ ಒಂದೆರಡು ನಿಮಿಷ ಬಿಟ್ಟಾದಮೇಲೆ ಚೆನ್ನಾಗಿ ಫ್ರೈ ಆಗಿರುತ್ತೆ. ಈ ರೀತಿ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡಿಕೊಂಡು ನೀವಿಲ್ಲಿ ಹುಣಸೆಹಣ್ಣನ್ನು ನಾನು ಹೇಗೆ ಬಳಸಿಲ್ಲಪ್ಪ ಅಂತಂದರೆ, ನಂಗೆ ಹುಣಸೆಹಣ್ಣು ಅಡುಗೆಯಲ್ಲಿ ಬಳಸಿದ್ರೆ ಎದೆ ಉರಿಯುತ್ತೆ, ಹಾಗಾಗಿ ಹುಣಸೆಹಣ್ಣನ್ನು ಜಾಸ್ತಿ ಬಳಸಲ್ಲ ನಾವು. ಹಾಗೆ ಇಲ್ಲಿ ಒಂದು 2ರಿಂದ 3 ಸ್ಪೂನಷ್ಟು ಖಾರದ ಪುಡಿ ಹಾಕ್ತಾಯಿದ್ದೀನಿ. ಖಾರದ ಪುಡಿ ಹಾಕಿ ಒಂದು ಸ್ವಲ್ಪ ಗರಂ ಮಸಾಲ ಹಾಕಿಬಿಟ್ಟು ಅದನ್ನ ಕೈ ಆಡಿಸ್ಕೋಬೇಕು. ಚೆನ್ನಾಗಿ ಕೈ ಆಡಿಸ್ಕೊಂಡಾದಮೇಲೆ ಫ್ರೈ ಆಗಿರುತ್ತೆ. ಅದೇ ಎಣ್ಣೆಯಲ್ಲಿ ಒಂದು ಸ್ವಲ್ಪ ಖಾರದ ಪುಡಿನೂ ಹೊತ್ಕೋಬೇಕು ಈರುಳ್ಳಿಗೆ, ಅದಕ್ಕೆಲ್ಲ ಅಷ್ಟು ಫ್ರೈ ಮಾಡಿಕೊಂಡ್ರೆ ಸಾಕು. ಅದಾದಮೇಲೆ ನೀವು ಹೆಚ್ಚಿಟ್ಟಿರ್ತೀರಲ್ಲ ಆ ಹಾಗಲಕಾಯಿನ, ಆ ಹಾಗಲಕಾಯಿ ಫ್ರೈ ಮಾಡಿ ಇಟ್ಕೊಂಡಿರ್ತೀರಲ್ಲ, ಆ ಹಾಗಲಕಾಯಿನ ನೀವು ಇದರಲ್ಲಿ ಹಾಕ್ಕೋಬೇಕು. ಹಾಕ್ಕೊಂಡಾದಮೇಲೆ ಕೈ ಆಡಿಸ್ಕೋಬೇಕು. ಚೆನ್ನಾಗಿ ಕೈ ಆಡಿಸ್ಕೊಂಡು ಅದು ಎಲ್ಲ ಖಾರದ ಪುಡಿ, ಅರಿಶಿನ, ಅದು ಏನು ಒಗ್ಗರಣೆ ಇರುತ್ತಲ್ಲ ಅದೆಲ್ಲ ಹಾಗಲಕಾಯಿಗೆ ಹತ್ಕೋಬೇಕು. ಆ ರೀತಿ ಕೈ ಆಡಿಸ್ಕೊಳ್ರಿ. ಕೈ ಆಡಿಸ್ಕೊಂಡು ಇಲ್ಲಿ ನೀವು ಇವಾಗ ಇದಕ್ಕೆ ಏನು ಬೇಕು ಅಂತಂದರೆ ಫಸ್ಟು ಇಲ್ಲಿ ಬೆಲ್ಲ ಬೇಕು. ಬೆಲ್ಲ ಯಾಕಪ್ಪ ಯೂಸ್ ಮಾಡ್ತಾಯಿದ್ದೀನಿ ಅಂದರೆ ಇಲ್ಲಿ ಒಂದು ಸ್ವಲ್ಪ ನೀರು ಹಾಕ್ಕೊಂಡ್ಬಿಟ್ಟು ಅದನ್ನ ಹಣ್ಣಾಗಿ ಕುದಿಸ್ಕೋಬೇಕು. ಇಷ್ಟೇ ಮುಚ್ತಾ ಇದ್ದೀನಿ ಈಗ. ಮುಚ್ಚಿ ಹಣ್ಣಾಗಿ ಕುದಿಬೇಕು. ಇವಾಗ ಕುದ್ದಿದೆ, ಅದನ್ನೇ ಮತ್ತೆ ಒಂದು ಸ್ವಲ್ಪ ತಿರುವಾಡ್ಕೋಬೇಕು. ತಿರುವಾಡ್ಕೊಂಡಾದ್ಮೇಲೆ ಮತ್ತೆ ಒಂದು ಸ್ವಲ್ಪ ಹೊತ್ತು ಅದು ಕುದಿಬೇಕು ನೀರಲ್ಲಿ. ಕುದ್ದಾದಮೇಲೆ ಮೆತ್ತಗಾಗುತ್ತೆ ಪಲ್ಯ. ಹಾಗಾಗಿ ಇದಕ್ಕೆ ಮೇನ್ ಅಂದರೆ ಬೆಲ್ಲ ಬೇಕು ಅಡುಗೆಗೆ. ಇದು ಹಾಗಲಕಾಯಿ ಪಲ್ಯಗೆ ಬೆಲ್ಲ ಬೇಕು. ಬೆಲ್ಲ ಇದ್ರೇ ಚೆನ್ನಾಗಿ ಆಗೋದು. ಇದಕ್ಕೆ ಬೆಲ್ಲ ಏಕಪ್ಪ ಅಂತಂದರೆ ಹಾಗಲಕಾಯಿ ಕಹಿ ಇರುತ್ತಲ್ಲ, ಹಾಗಾಗಿ ಬೆಲ್ಲ ಯೂಸ್ ಮಾಡಿ ಈ ರೀತಿ ಪಲ್ಯ ಮಾಡಿದರೆ ತಿನ್ನದೇ ಇರೋರು ಕೂಡ ಪಲ್ಯನ ತಿಂದೇ ತಿಂತಾರೆ, ಸ್ವೀಟಾಗಿದೆ ಕಹಿ ಇಲ್ಲ ಅಂತ. ಹಾಗಾಗಿ ನೀವು ಬೆಲ್ಲನ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಪಲ್ಯ ಮಾಡ್ಕೊಬೋದು. ಇದನ್ನ ಪಲ್ಯ ಹಾಗಲಕಾಯಿನ ಯಾರಿಗೆ ಇಷ್ಟ ಇರಲ್ಲ ನೋಡಿರಿ, ಅವ್ರಿಗೆ ಮಾಡಿಕೊಟ್ರೆ ಅವರೇ ತಿಂತಾರೆ. ಹಾಗೆ ನಮ್ಮ ಮನೆಯವರು ಹಾಗಲಕಾಯಿ ಅಂದ್ರೇ ದೂರ ಇದ್ದರು. ಈಗ ಹಾಗಲಕಾಯಿ ಪಲ್ಯ ಮಾಡು, ಜಾಸ್ತಿ ದಿನ ಆಯಿತು ಅಂತಾರೆ. ಹಾಗೆ ಈ ಪಲ್ಯಕ್ಕೆ ನೀವು ಕಡಲೆ ಬೀಜದ ಪೌಡ್ರು, ಅದೇ ಶೇಂಗಾ ಬೀಜದ ಪೌಡ್ರನ್ನ ಹಾಕೋಬೋದು. ನಾನಿಲ್ಲಿ ಶೇಂಗಾ ಬೀಜದ ಪೌಡ್ರು ಯೂಸ್ ಮಾಡಿದ್ದೀನಿ. ಹಾಗೆ ಈಗ ಪಲ್ಯ ಕೂಡ ರೆಡಿ ಆಯಿತು. ಬಿಸಿ ಚಪಾತಿ ಜೊತೆಗೆ ಹಾಗೆ ಬಿಸಿ ಬಿಸಿ ಅನ್ನದ ಜೊತೆಗೆ ಚೆನ್ನಾಗಿರುತ್ತೆ. ನೀವು ಒಮ್ಮೆ ಮನೆಯಲ್ಲಿ ಈ ರೆಸಿಪಿನ ನೀವು ಮನೇಲಿ ಟ್ರೈ ಮಾಡಿ ನೋಡಿ. ಹಾಗೆ ನನ್ನ ಚಾನಲ್ನ ಯಾವಾಗಲೂ ನೋಡ್ತಾಯಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. Thank you for watching.